ದಾಂಡೇಲಿ ತಾಲೂಕಿನ ವಿಟ್ನಾಳದ ಬಡ ಕುಟುಂಬದ ಪುಟಾಣಿಗೆ ಯಶಸ್ವಿಯಾಗಿ ಏಕಲ್ ಅಭಿಯಾನ ಸಂಸ್ಥೆಯಿಂದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ. ದಾಂಡೇಲಿಯಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು ಮಾಹಿತಿ. ಗ್ರಾಮೀಣ ಭಾರತದ ಬದಲಾವಣೆ ಮಾಡುವವರನ್ನು ಸಬಲೀಕರಣಗೊಳಿಸುವ ದೃಷ್ಟಿಯೊಂದಿಗೆ ಭಾರತದ ದೂರದ ಹಳ್ಳಿಗಳಿಗೆ ಸಾಕ್ಷರತೆ, ಆರೋಗ್ಯ ಮತ್ತು ಆರ್ಥಿಕ ಸಮೃದ್ಧಿಯನ್ನು ತರುವ ಮಹತ್ವದ ಗುರಿಯೊಂದಿಗೆ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಮಹತ್ವದ ಕೊಡುಗೆ ನೀಡುತ್ತಾ ಬಂದಿರುವ ಏಕಲ್ ಅಭಿಯಾನ ಸಂಸ್ಥೆಯು ಕಣ್ಣಿನ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದ ದಾಂಡೇಲಿ ತಾಲೂಕಿನ ವಿಟ್ನಾಳ ಗ್ರಾಮದ ಬಡ ಕುಟುಂಬದ 7 ವರ್ಷದ ಮಗು ಶ್ವೇತಾ ಸೋನು ಅವನೆ ಎಂಬ ಪುಟಾಣಿ ಹೆಣ್ಣು ಮಗಳಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಮಾನವೀಯ ಕಾರ್ಯವನ್ನು ಮಾಡಿದೆ ಎಂದು ದಾಂಡೇಲಿಯ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು ಅವರು ಹೇಳಿದರು. ಅವರು ಇಂದು ಮಂಗಳವಾರ ಸಂಜೆ 4 ಗಂಟೆಗೆ ನಗರದ ಏಕಲ್ ಅಭಿಯಾನದ ಕಣ್ಣಿನ ತಪಾಸಣಾ ಕೇಂದ್ರದಲ್ಲಿ ಈ ಬಗ್ಗೆ ಮಾಹಿತಿಯನ್ನು ನೀಡಿ ಮಾತನಾಡುತ್ತಿದ್ದರು. ವಿಟ್ನಾಳ ಗ್ರಾಮದ ಸೋನು ಅವನೆ ಮತ್ತು ಸಕು ಸೋನು ದಂಪತಿಗಳ 7 ವರ್ಷ ಪ್ರಾಯದ ಶ್ವೇತಾ ಸೋನು ಅವನೆ ಈಕೆಯ ಎರಡೂ ಕಣ್ಣುಗಳು ಆರೋಗ್ಯ ಬಾಧೆಗೊಳಗಾಗಿದ್ದು, ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಲು ಆರ್ಥಿಕ ಸಮಸ್ಯೆ ಇರುವುದನ್ನು ತಿಳಿದುಕೊಂಡ ಏಕಲ್ ಅಭಿಯಾನವು ಹುಬ್ಬಳ್ಳಿಯ ಎಂಎಂ ಜೋಶಿ ನೇತ್ರಾಲಯದಲ್ಲಿ ಸಂಸ್ಥೆಯ ಸ್ವಂತ ಖರ್ಚಿನಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿ ಬಡ ಕುಟುಂಬಕ್ಕೆ ಆಸರೆಯಾಗಿದೆ ಎಂದರು. ಏಕಲ್ ಅಭಿಯಾನ ಸಂಸ್ಥೆಯು ಈ ಭಾಗದ ಸುತ್ತಮುತ್ತಲೂ ಆರೋಗ್ಯ, ಶಿಕ್ಷಣ ಕ್ಷೇತ್ರದ ಬಲವರ್ಧನೆಗಾಗಿ ಅತ್ಯಂತ ಪ್ರಾಮಾಣಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ ಎಂದು ಅವರು ಹೇಳಿದರು. ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡ ಶ್ವೇತಾ ಸೋನು ಅವನೆ ಹಾಗೂ ಆಕೆಯ ಪಾಲಕರು ಏಕಲ್ ಅಭಿಯಾನ ಸಂಸ್ಥೆಯ ಕಾರ್ಯಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಭಾರತಿ ಸಮಿತಿಯ ಅಧ್ಯಕ್ಷರಾದ ಸುಧಾಕರ್ ಶೆಟ್ಟಿ, ಏಕಲ್ ಅಭಿಯಾನ ಸಂಸ್ಥೆಯ ಸ್ಥಳೀಯ ಘಟಕದ ಅಧ್ಯಕ್ಷರಾದ ಪ್ರಕಾಶ್ ಬೇಟ್ಕರ್, ಏಕಲ್ ಅಭಿಯಾನ ಸಂಸ್ಥೆಯ ಸಿಬ್ಬಂದಿ ರಮಾ ಗೋಲಂ ಉಪಸ್ಥಿತರಿದ್ದರು.
ಶ್ವೇತಾ ಸೋನು ಅವನೇ ಅಂತ ಹೇಳಿ ಇವಳು 7 ವರ್ಷದ ಬಾಲಕಿ, ಒಂದನೇ ಕ್ಲಾಸ್ ಕಲಿತಾ ಇದ್ದಾಳೆ. ಇವಳದು ಎರಡೂ ಕಣ್ಣಿಗೆ ಸಮಸ್ಯೆ ಇತ್ತು. ಅದನ್ನು ನಾವು ಏಕಲ ವಿದ್ಯಾಲಯ ಮತ್ತು ಆರೋಗ್ಯ ಭಾರತೀಯ ಸಹಯೋಗದಲ್ಲಿ ಇವಳಿಗೆ ನಮ್ಮದು ಎಂ.ಎಂ. ಜೋಶಿ ಅವ್ರ ಸಂಗಡ ಟೈಅಪ್ ಇದೆ. ಆ ಜೋಶಿ ಹಾಸ್ಪಿಟಲ್ನಲ್ಲಿ ಹುಬ್ಬಳ್ಳಿಯಲ್ಲಿ ಎರಡೂ ಕಣ್ಣಿನ ಆಪ್ರೇಷನನ್ನು, ಒಂದನ್ನು 12-3-24ಕ್ಕೆ, ಮತ್ತೊಂದು ಕಣ್ಣಿಂದು 19-3-24ಕ್ಕೆ ನಾವು ಮಾಡಿಸಿ ಈಗ ಅವಳಿಗೆ ಎರಡೂ ಕಣ್ಣು ಸರಿಯಾಗಿ ಕಾಣ್ತಾ ಇದ್ದಾವೆ. ಮತ್ತು ಈಗ ಸದ್ಯ ಅವಳು ಆಪ್ರೇಷನ್ ಮಾಡ್ಕೊಂಡು ಬಂದಿದ್ದಾಳೆ. ಮತ್ತು ಇದಕ್ಕೆ ಏಕಲ ವಿದ್ಯಾಲಯದಿಂದ ಅವಳಿಗೆ ಪೂರ್ತಿ ಖರ್ಚನ್ನು ಭರಿಸಿಕೊಂಡು ಅವರು ಆಪರೇಷನ್ ಮಾಡಿಸಿದ್ದಾರೆ.
ನಿಂದ ಹೆಸರೇನು ಪುಟ್ಟ? ಏನಾಗಿತ್ತು ನಿನಗೆ ಕಣ್ಣು?
ಹಾಂ ಹಾಂ ಈಗ ಕಾಣ್ತಾ ಇದೆ. ನಿನಗೆ ಓದಲಿಕ್ಕೆ ಬರೀಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಂ ಹಾಂ ಎಷ್ಟು ಸಮಯದಿಂದ? ಭಾಳ ಸಮಯದಿಂದ ಅಥವಾ ಈಚೆಗೆ ಕಣ್ಣು ಕಾಣದಿದ್ದದ್ದ ಪ್ರಾಬ್ಲಮ್ ಆಗಿದ್ದ? ಹೌದು.
ಹುಟ್ಟಿದಾಗಿಂದ ಪ್ರಾಬ್ಲಮ್ ಇತ್ತ? ಹುಟ್ಟಿದಾಗಿಂದ ಏನು ಕಾಣ್ತಾ
ಹೆಸರು? ಹಾಂ ಹಾಂ ವಿಟ್ನಾಳ್ ಮನೆ. ನಿಮಗೆ ಇಲ್ಲಿ ಬರಲಿಕ್ಕೆ ಯಾರು ಹೇಳಿದರು? ಹಾಂ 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 ನೀವೇನು ಕೆಲಸ ಮಾಡ್ತೀರಿ? ಗೌಂಡಿ ಕೆಲಸ. ನಿಮ್ಮ ಮನೆಯವರು? ಎಷ್ಟು ಜನ ಮಕ್ಕಳು ನಿಮಗೆ? ಇನ್ನೊಂದು ಹುಡುಗನ ಹುಡುಗಿಯ? ಹುಡುಗ. ಅವನು ಯಾವ ವರ್ಷ? ಹಾಂ, ಭಾಳ ಕಡೆ ತೋರಿಸಿದ್ರಿ? ಹಾಂ ಹಾಂ ಏನು ಹೇಳಿದ್ರು? ಆಪ್ರೇಷನ್ ಆಗಬೇಕು ಅಂತ ಹೇಳಿದ್ರಾ?
ಮತ್ತೆ ಧಾರವಾಡನಲ್ಲಿ ಎಂ ಎಂ ಜೋಶಿ ಹಾಸ್ಪಿಟಲ್ ತೋರಿಸಿದ್ವಿ. ಆಮೇಲೆ
ಈಗ ನಿಮಗೆ ಏಕಲ ಸಂಸ್ಥೆಯವರು ನಿಮ್ಮ ಮಗಳದ್ದು ಕಣ್ಣಿನ ಆಪರೇಷನ್ ಮಾಡಿದ್ದಾರೆ, ಫ್ರೀಯಾಗಿ ಮಾಡಿದ್ದಾರೆ, ಫ್ರೀ ಮಾಡಿಕೊಟ್ಟಿದ್ದಾರೆ. ಎಲ್ಲ ಖರ್ಚು ಅವ್ರು ನೋಡಿದ್ದಾರೆ. ಈಗ ನಿಮಗೆ ಹೇಗೆ ಅನಿಸ್ತದೆ?
ಈಗ ಶಾಲೆಗೆ, ಮಗು ಶಾಲೆ ಕಳ್ಸೋದೇನು ಪ್ಲಾನಿಂಗ್ ಇದೆ? ಹೋಗ್ತಾ ಇತ್ತಾ ಇಲ್ಲ?
ಹೋಗ್ತಾ ಇದ್ರಿ. ಅದಕ್ಕೆ ಸ್ವಲ್ಪ ಇದಾಗೈತೆ, ಆಪರೇಷನ್ ಆಗೈತೆ ಸಲುವಾಗ ಆಮೇಲೆ
Continue ಆಗಿ.
ಅವಳದ್ದು ಹೆಸರೇನು?
ಶ್ವೇತಾ.
ಶ್ವೇತಾ. ಶ್ವೇತಾ, ಇನ್ನು ಚಲೋ ಓದ್ತಿ? ಸ್ಕೂಲಿಗೆ ಫಸ್ಟ್ ಬರ್ತಿ? ಫಸ್ಟ್ ಬಂದರೆ ನೀನು ಏಕಲ ಸಂಸ್ಥೆಗೆ ಕೊಡುವಂಥ ದೊಡ್ಡ ಗಿಫ್ಟ್ ಅದು. Okay, wish you all the best.